ಇತ್ತ ಗಂಗೊಂಡನಹಳ್ಳಿಯಲ್ಲಿ ಅಗ್ನಿ ಅನಾಹುತ ಪ್ರಕರಣ ನಡೆದಿದೆ. ಅಗ್ನಿ ಅನಾಹುತಕ್ಕೆ ಮೂವತ್ತರಿಂದ ನಲವತ್ತು ವಾಹನಗಳು ಸುಟ್ಟು ಭಸ್ಮವಾಗಿದೆ. ಇನ್ನು ದೃಶ್ಯಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ, ಪಾರ್ಕಿಂಗ್ ಮಾಡಿದಂತಹ ವಾಹನಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿರುವಂತಹ ದೃಶ್ಯಗಳಿದು. ವಾಹನಗಳನ್ನ ನೋಡಿ ಮಾಲೀಕರು ಕಣ್ಣೀರ್ ಹಾಕ್ತಿದ್ದಾರೆ. ಇನ್ನು ವಾಹನ ಪಾರ್ಕಿಂಗ್ ಆಗಿ ಜಾಗವನ್ನ ಪಡ್ಕೊಂಡಿರ್ತಾರೆ ರಿಜ್ವಾನ್. ಪ್ರತಿದಿನ ಒಂದು ವಾಹನಕ್ಕೆ ಮೂವತ್ತು ರೂಪಾಯಿ ಚಾರ್ಜ್ ಕೂಡ ಮಾಡ್ತಾ ಇರ್ತಾರೆ. ಇನ್ನು ಪಾರ್ಕಿಂಗ್ ಸ್ಥಳದ ಪಕ್ಕದಲ್ಲೇ ಪ್ಲಾಸ್ಟಿಕ್ ಗೋದಾಮಿತ್ತು. ಆ ಗೋದಾಮಿಗೆ ಬೆಂಕಿ ಹೊತ್ತಿದ ಪರಿಣಾಮದಿಂದಾಗಿ ಬೆಂಕಿ ವ್ಯಾಪಿಸಿ ಆಟೋ, ಬೈಕ್ ಪಾರ್ಕಿಂಗ್ ಮಾಡ್ತಿದ್ದಂತಹ ಎಲ್ಲಾ ವಾಹನಗಳನ್ನ ಆಹುತಿ ಆಪೋಷಣ ಪಡ್ಕೊಂಡಿದೆ. ಇನ್ನು ವಾಹನ ಕಳ್ಕೊಂಡಂತಹ ಮಾಲೀಕರು ಕಣ್ಣೀರು ಹಾಕ್ತಾ ಇದ್ದಾರೆ, ಕರುಳು ಚುರುಕಂತ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜಪ್ಪ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ತಡರಾತ್ರಿ ಗಂಗೊಂಡಹಳ್ಳಿಯಲ್ಲಿ ಸಂಭವಿಸಿದಂತಹ ಅಗ್ನಿ ದುರಂತದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತಕ್ಕೂ ಹೆಚ್ಚು ವಾಹನಗಳು ಸುಟ್ಟು ಕರಕಲಾಗಿರುವಂಥದ್ದು. ತಮ್ಮ ವಾಹನಗಳಿಗೆ ಬಂದಂತಹ ಸ್ಥಿತಿಯನ್ನು ನೋಡಿ ಎಲ್ಲಿರುವಂತಹ ವಾಹನ ಚಾಲಕರು, ಮಾಲೀಕರು ಎಲ್ಲರೂ ಕೂಡ ಕಣ್ಣೀರನ್ನ ಕೂಡ ಹಾಕ್ತಾ ಇರುವಂತದ್ದು ಇಲ್ಲಿ ಗಮನಿಸಿರ್ಬೋದು ನೀವು. ಆ ದಿನದ ಕೂಲಿಗೋಸ್ಕರ ದುಡ್ದು ತಮ್ಮ ವಾಹನ ಸೇಫ್ ಆಗಿರ್ಲಿ, ನಾಳೆ ಮತ್ತೆ ಅದೇ ವಾಹನದಲ್ಲಿ ನಾವು ದುಡ್ದು ತಿನ್ಬೇಕು ಅನ್ನುವಂತಹ ಒಂದೇ ಒಂದು ದೃಷ್ಟಿಯಿಂದ ಇಲ್ಲಿ ತಂದು ಆಟೋವನ್ನ ಪಾರ್ಕ್ ಮಾಡ್ತಾ ಇದ್ರು. ಆದ್ರೆ ಸದ್ಯಕ್ಕೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತದ್ದು. ಎಷ್ಟು ಗಾಡಿ, ಒಂದು ಮೂವತ್ತರಿಂದ ನಲವತ್ತು ಗಾಡಿ ಅಂತೂ ಖಂಡಿತವಾಗ್ಲೂ ಇದೆಯಲ್ವಾ ಇಲ್ಲಿ?
ಹೌದು ಸರ್, ಮೂವತ್ತಿಂದ ಮೂವತ್ತೈದು ಗಾಡಿ ಇದೆ ಸರ್. ಇದರಲ್ಲಿ ಗಾಡಿಗೆ ಫುಲ್ ಇದಾಗಿದೆ ಸರ್. ಏನಿದ್ರು ನೀವೆಲ್ಲ ನಮ್ಮ ಎಮ್ ಎಲ್ ಎ ಕಡೆಯಿಂದ ಸ್ವಲ್ಪ ಮಾತಾಡಿ ಏನಿರೋದನ್ನು ನೀವು ಮಾಡಿಸ್ಕೊಡ್ಬೇಕು. ಆಮೇಲೆ ನಮ್ಮ ಜಮೀರ್ ಅಹಮದ್ ಖಾನ್ ಸಾಬ್ ಇದ್ದಾರಲ್ಲ, ಅವ್ರ ಹತ್ರನೂ ಸ್ವಲ್ಪ ಮಾತಾಡಬೇಕಾಗಿದೆ.
ಎಷ್ಟು ಐಟಮ್ಗಳು ಆಟೋದಲ್ಲಿ ಇತ್ತು ಅಂತ ಹೇಳಿ ಸರ್?
ಸರ್, ಇಸ್ಕ್ರಾಫ್ ಗಾಡಿ ಇತ್ತು. ಇಸ್ಕ್ರಾಫ್ ವ್ಯಾಪಾರ ಮಾಡೋದು, ಪಾತ್ರೆ ವ್ಯಾಪಾರ ಮಾಡೋದು,
ಬಟ್ಟೆ ಬಟ್ಟೆಗಳು,
ಪಾತ್ರೆ ವ್ಯಾಪಾರ ಮಾಡೋದು ಗಾಡಿ ಇತ್ತು ಅದು.
ಒಂದು ಬಟ್ಟೆ ಗಾಡಿ, ಬಟ್ಟೆಗಳು ಎಲ್ಲ. ಇಲ್ಲ, ನಮ್ಮ ಪಾತ್ರೆ ಗಾಡಿನ ನಮ್ದು ಪಾತ್ರೆಗಳು ಇರತ್ತೆ, ಬಟ್ಟೆಗಳು ಇರತ್ತೆ, ಗ್ರೀನ್ ಜರ್ಸಿಗಳು ಎಲ್ಲ ಇರತ್ತೆ ಇಲ್ಲಿ ಸರ್.
ಮನೆ ಏನಾಗಿದೆ, ಇದು ಬೆಂಕಿ ಒಂದು ಹದಿನೈದು ದಿವಸದಲ್ಲಿ ಎರಡನೇ ಟೈಮ್ ಇದು. ಒಂದು ಹದಿನೈದು ದಿವಸ ಮುಂಚೆನೂ ಈ ಕಡೆ ಒಂದು ಶೆಡ್ ಸೆಟ್ಟೋಗಿದೆ. ಇದು ಏನು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ನಾವು ಏನು ಹೇಳ್ತಾ ಇದೀವಿ ಅಂದರೆ, ಮೈನಾರಿಟಿ ಇದು ಆಟೋ ಸುಟ್ಟೋಗಿದ್ರೆ ಇನ್ಶೂರೆನ್ಸು ಇಲ್ಲ ಅಂತೆ, ಇನ್ಶೂರೆನ್ಸು ಬರಲ್ಲ. ಫೈರಿಂದ ಏನಾದರೂ ಅನಾಹುತ ಆದರೆ ಅವ್ರಿಗೆ ಇನ್ಶೂರೆನ್ಸು ಸಿಕ್ಕಲ್ಲ ಅಂತೆ. ಈ ಥರ ಬಡವರಿಗೆ ಏನು ಮಾಡಬೇಕು ಅಂತ ಇದೇ ಟೈಮ್ ನಾವು ಒಂದು ಮನವಿ ಏನಂದರೆ, ಸಿ ಎಮ್ಗೆ ಇರಲಿ, ನಮ್ಮ ಮೈನಾರಿಟಿ ಮಿನಿಸ್ಟರ್ ಇರಲಿ, ನಮ್ಮ ಯಾರಾದ್ರೂ ಇರಲಿ, ಅವ್ರಿಗೆ ಮನವಿ ಏನಂದರೆ, ಈ ಬಡವರು ಅವ್ರು ಎಲ್ಲಿ ಹೋಗ್ಬೇಕು? ಅವರು ಈ ಬಡವರಿಗೆ ಏನಾದರೂ ಒಂದು ದಾರಿ ಮಾಡೋದು ಥರ ಏನಾದರೂ ನಿಮ್ಮ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ನಾವು ಅವ್ರಿಗೆ ಕೋರ್ಕೊಳ್ತೀವಿ. ಏನಂದರೆ, ದಿನಾ ಸಂಪಾದನೆ ಮಾಡೋರು ತಿನ್ನೋರೇ ಇಲ್ಲಿ ಇರೋದು.
ಕ್ಯಾಮರಾ ಪರ್ಸನ್ ರವಿ ಜೊತೆ ರಾಜ್ಪಾಜಿ ನಾಯಕ್, ಟಿವಿ ನೈನ್, ಬೆಂಗಳೂರು.